Hi friends, welcome back to Wings of Freedom channel. Welcome back to one more video ಅಂತ ಹೇಳ್ತಾ, ಸೊ ಇವತ್ತು ವಿಡಿಯೋ ಬಂದು ನಮ್ಮ ಅಜ್ಜಿ ಊರಿಂದ ಬ್ಯಾಂಗ್ಳೂರಿಗೆ ಬರ್ತಿದ್ದಾರೆ. ಸೊ ಅವ್ರನ್ನ ಕರ್ಕೊಂಡು ಬರೋಣ ಅಂತ ನಾನು ಹೋಗ್ತಾ ಇದ್ದೀನಿ. ನಾನು ಹೋಗ್ತಿರೋದು ಮೆಟ್ರೋದಲ್ಲಿ ಹೋಗ್ತಿದ್ದೆ. ನಮ್ಮ ನಿಯರ್ ಬೈ ಮೆಟ್ರೋ ಸ್ಟೇಷನ್ ಹತ್ರ ಇದೆ, ಅದಕ್ಕೆ ನಾನು ಮೆಟ್ರೋದಲ್ಲಿ ಹೋಗ್ತಾ ಇದ್ದೀನಿ. ತುಂಬಾ ಬಿಸಿಲಿದೆ. ನನಗೆ ಆಚೆ ಪೊಲ್ಯೂಷನ್, ಡಸ್ಟ್ ಪೊಲ್ಯೂಷನ್ ತುಂಬ ಇರುತ್ತಲ್ವ, ಅದರಿಂದ ನನಗೆ ಬೇಗ ಡಸ್ಟ್ ಅಲರ್ಜಿ ಆಗುತ್ತೆ. ಅದರಿಂದ ನಾನು ಮಾಸ್ಕ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಫೈನಲಿ ನಾನು ರೀಚ್ ಆದೆ. ಮತ್ತು ನಮ್ಮ ಅಜ್ಜಿ ಕೂಡ ನಾನು ಅಲ್ಲಿ ವೆಯ್ಟ್ ಮಾಡ್ತಿದ್ರು. ನಮ್ಮ ಅಜ್ಜಿ ನಾನು ನೋಡಿದ ತಕ್ಷಣ ನನಗೆ ನೋಡಿ ಸಂತೋಷಪಟ್ಟು, ಮತ್ತು ಅಲ್ಲೇ ಹೂವು ಎಲ್ಲ ತಂದಿರ್ತಾರಲ್ವ, ನನಗೆ ಅವರು ಯಾವಾಗಲೂ ಅಷ್ಟೇ ತಂದಿದ್ದಾಗ ತಕ್ಷಣ ನನಗೆ ಹೂವು ಎಲ್ಲ ಮುಡಿಸಿ ಚೆನ್ನಾಗಿ ಮಾತಾಡಿಸ್ತಾರೆ. ಅದಕ್ಕೆ ನನಗೆ ನಮ್ಮ ಅಜ್ಜಿ ಅಂದರೆ ತುಂಬಾ ಇಷ್ಟ. ಅವ್ರ ಕೇರಿಂಗು, ಅವ್ರ ಪ್ರೀತಿನೇ ಬೇರೆ ಅಲ್ವಾ, ಯಾರೂ ಕೂಡ ಕೊಡೋಕ್ಕಾಗೋದಿಲ್ಲ ಆ ಥರ ಪ್ರೀತಿ. ಸೊ ನಿಮ್ಮ ಅಜ್ಜಿ ಅವರು ಕೂಡ ಹೀಗೇನಾ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಅದಾದಮೇಲೆ ನಾವು ಮೆಟ್ರೋದಲ್ಲಿ ವಾಪಸ್ ಮನೆಗೆ ಬರ್ತಿದ್ದೀವಿ. ನೋಡ್ತಾ ಇರ್ಬೋದು, ನಮ್ಮ ಅಜ್ಜಿ ಇದು ಫಿಫ್ತ್ ಟೈಮ್ ಅನಿಸುತ್ತೆ ಮೆಟ್ರೋದಲ್ಲಿ ಬರ್ತಿರೋದು. ಊರಿಗೆ ಹೋಗಬೇಕು ಅಂದರೆ ಆಲ್ಮೋಸ್ಟು ಮೆಟ್ರೋದಲ್ಲೇ ಕಳಿಸ್ತಾ ಇರ್ತೀನಿ ನಾನು. ಯಾಕಂದರೆ ಬೆಂಗಳೂರಲ್ಲಿ ತುಂಬಾ ಟ್ರಾಫಿಕ್ ಇರುತ್ತಲ್ವ, ಅದರಿಂದ ಜರ್ನಿ ಮಾಡೋಕ್ಕೆ ತುಂಬ ಟಯರ್ಡ್ ಆಗಿಬಿಡ್ತೀವಿ ಅದರಿಂದ. ಸೊ ಅದಾದಮೇಲೆ ಮನೆಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು ಅಜ್ಜಿ ಏನೇನು ತಂದಿದ್ದಾರೆ ಅಂತ ನೋಡಿ ನೀವೇ. ನಾನು ಹೇಳ್ತಾ ಇದ್ದೆ ಏನಕ್ಕೆ ಫ್ರೂಟ್ಸ್ ಎಲ್ಲ ತಂದಿದೀಯಾ ಅಂತ. ಅವರು ಮತ್ತು ನಾನು ಹಾಗೇ ಬರೋಕ್ಕೆ ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾಯಿದ್ರು. ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ನಾನು ಚಿಕ್ಕವಾಗಿದ್ದಾಗ ಕೂಡ ಅಷ್ಟೇ, ಡೈಲಿ ಮಲ್ಲಿಗೆ ಹೂವು ನನಗೆ ತಗೊಡ್ತಿದ್ರು ನಮ್ಮ ಅಜ್ಜಿ. ನೋಡ್ತಾ ಇರ್ಬೋದು ಎಷ್ಟೊಂದು ಫ್ರೂಟ್ಸ್ ತಂದಿದ್ದಾರೆ. ನನಗೆ ನಾವು ತಿನ್ನೋದೇ ಇಲ್ಲ ಜಾಸ್ತಿ, ಆದರೂ ನಮ್ಮ ಅಜ್ಜಿ ಇಷ್ಟೊಂದು ತಂದಿದ್ದಾರೆ. ಅವ್ರ ಪ್ರೀತಿಗೋ ಅವರು ಇಷ್ಟಪಟ್ಟು ತಂದಿರೋದಲ್ವ, ಸುಮ್ಮನೆ ಯಾಕೆ ಬೇಡ ಅಂತ ಹೇಳೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ತಿದ್ದೆ ಏನಕ್ಕೆ ತಂದಿದ್ದು ಅಂತ. ಬಟ್ ಅವರು ಇಷ್ಟಪಟ್ಟು ತಂದಿರೋದಲ್ವ, ಏನೂ ಮಾಡೋಕ್ಕಾಗಲ್ಲ. ಸೊ ನನ್ನ ಲೈಫಲ್ಲಿ ನನಗೆ ತುಂಬಾ ಫೇವ್ರೇಟ್ ಪರ್ಸನ್ ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಪರ್ಸನ್ ಯಾರಪ್ಪ ಅಂದರೆ ನಮ್ಮ ಅಜ್ಜಿ ಕೂಡ ಒಬ್ಬರು ಫೇವ್ರೇಟ್ ಫಸ್ಟ್ ಒನ್. ಇವರು ನಮ್ಮ ಅಪ್ಪ ಅವರ ಅಮ್ಮ. ಅಜ್ಜಿ ಏನೇನು ತಂದಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ಗ್ರೀನ್ ಗ್ರೇಪ್ಸು ತುಂಬ ಸ್ಮಾಲ್ ಬರುತ್ತಲ್ವ, ತುಂಬ ಸ್ವೀಟ್ ಇತ್ತು, ಅವು ತಂದಿದ್ದಾರೆ. ಮತ್ತು ಬನಾನ ತಂದಿದ್ದರು, ಆಮೇಲೆ ಆಪಲ್ ತಂದಿದ್ದರು. ಅದಾದಮೇಲೆ ಮಲ್ಲಿಗೆ ಹೂವು ಮೊಗ್ಗು ಅಂದರೆ ನನಗೆ ಹೂವು, ಬಿಡಿ ಹೂವು ತುಂಬ ಇಷ್ಟ ಆಗುತ್ತೆ, ಅದು ತಂದಿದ್ದರು. ಮತ್ತು ಕಟ್ಟಿರೋದು ತಂದಿದ್ದರು. ಅದಾದಮೇಲೆ ನನಗೋಸ್ಕರ ಚಕ್ಲಿ ಕೂಡ ಮಾಡ್ಕೊಂಡು ಬಂದಿದ್ದರು. ಅದು ಒಣಗಿಸ್ಬಿಟ್ಟು ಸಂಡಿಗೆ ಥರ ಮಾಡ್ಕೊಂಡು ಬಂದಿದ್ದರು. ಅದು ನನ್ನ ಫೇವ್ರೇಟು. ಅದಕ್ಕೆ ಅವ್ರಿಗೆ ಗೊತ್ತು ನನಗೆ ಏನೇನು ಇಷ್ಟ ಆಗುತ್ತೆ ಅಂತ. ಅವೆಲ್ಲ ತರ್ತಾರೆ ಬಂದಾಗೆಲ್ಲ. ಸಮ್ಟೈಮ್ಸ್ ಒಂದಾದರೂ ಮಿಸ್ ಆಗ್ಬೋದು, ಬಟ್ ಅದರಲ್ಲಿ ಕೂಡ ಒಂದಾದರೂ ನನಗಿಷ್ಟ ಆಗಿರೋದು ತರ್ತಾರೆ. ನಾನು ಮ್ಯಾಂಗೋ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಫಸ್ಟು ತಿನ್ನಿ ಅಂತ ಹೇಳ್ತಾ ಇದ್ದೆ, ಬಟ್ ಅವರು ಎಲ್ಲ ಏನೇನು ತಂದಿದ್ರು ಎಲ್ಲ ಓಪನ್ ಮಾಡ್ತಾಯಿದ್ರು. ಸರಿ ಅಂತೇಳ್ಬಿಟ್ಟು ನಾನು ಅಲ್ಲೇ ಕೂತ್ಕೊಂಡು ಎಲ್ಲ ನೋಡ್ತಾ ಇದ್ದೆ. ನೋಡ್ತಾ ಇರ್ಬೋದು, ಮಲ್ಲಿಗೆ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ಬಿಡಿ ಹೂವು ತಗೊಂಡು ಕಟ್ಟೋದು ಅಂದರೆ ತುಂಬಾ ಇಷ್ಟ. ಸೊ ನಮ್ಮ ಅಜ್ಜಿ ಏನೇನು ತಂದಿದ್ದಾರೆ ಅಂತ ನೋಡಿದ್ರಲ್ವಾ? ಸೊ ಇಷ್ಟೆಲ್ಲ ತಂದಿದ್ದರು. ಸೊ ಅದಾದಮೇಲೆ ನಾನು ಅವ್ರಿಗೆ ಚಿತ್ರಾನ್ನ ಕೊಟ್ಟೆ ಪ್ಲೇಟ್ಗೆ. ಸೊ ನಾನು ಮಲ್ಲಿಗೆ ಹೂವು ಕಟ್ಬಿಡೋಣ, ಅರಳ್ಬಿಟ್ಟಿದೆಯಲ್ವಾ, ಸೊ ಕಟ್ಬಿಟ್ಟು ಪೂಜೆ ಮಾಡಿಬಿಡೋಣ ಅಂತ ಕಟ್ತಿದ್ದೆ. ನಾನು ತಿಂದೆ ಅಂತ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ, ನನಗೂ ತಿನ್ನಿಸ್ತಾ ಇದ್ರು ಅಜ್ಜಿ. ನಮ್ಮ ಅಜ್ಜಿ ಅಂದರೆ ತುಂಬಾ ಇಷ್ಟ. ಸೊ ಅದಾದಮೇಲೆ ನಾನು ಅಜ್ಜಿ ಬಗ್ಗೆ ಸ್ವಲ್ಪ ಎರಡು ಮಾತು ಹೇಳೋಣ ಅಂದ್ಕೊಂಡಿದ್ದೀನಿ. ಅಜ್ಜಿ ಯಾವಾಗಲೂ ತನ್ನ ಕುಟುಂಬದ ಬಗ್ಗೆನೇ ಯೋಚಿಸ್ತಾ ಇರ್ತಾರಲ್ವ, ತನ್ನ ಮಕ್ಕಳು ತನ್ನ ಮೊಮ್ಮಕ್ಕಳ ಬಗ್ಗೆನೇ. ಸೊ ಎಲ್ಲರೂ ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ಹೋದಾಗೂ ಕೂಡ ಅಷ್ಟೇ, ದೇವ್ರ ಹತ್ರ ನನ್ನ ಮಕ್ಕಳಿಗೆ ಒಳ್ಳೇದು ಮಾಡಪ್ಪ ಅಂತಲೇ ಕೇಳ್ಕೊತಾ ಇರ್ತಾರೆ. ಅಜ್ಜಿ ಜೊತೆ ನಾವು ಇಲ್ಲದೇ ಇದ್ದರೂ ಕೂಡ ಅಜ್ಜಿ ಮನಸ್ಸಲ್ಲಿ ಹೃದಯದಲ್ಲಿ ಯಾವಾಗಲೂ ನೆನೆಸ್ಕೊತಾ ಇರ್ತಾರೆ ಅಂತ. ಫ್ರೆಂಡ್ಸ್, ನೀವು ಕೂಡ ಅಷ್ಟೇ ನಿಮ್ಮ ಅಜ್ಜಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅಜ್ಜಿ ಒಂದು ಸಲ ಹೋದರೆ ಮತ್ತೆ ಬರಲ್ಲ ಅಲ್ವಾ? ನಮಗೆ ಇನ್ನೂ ಲೈಫ್ ಇರುತ್ತೆ, ಬಟ್ ಅವ್ರಿಗೆ ಆಲ್ರೆಡಿ ಲೈಫ್ ಮುಗೀತಾ ಇರುತ್ತೆ. ಸೊ ಅದಕ್ಕೆ ನನ್ನ ಲೈಫಲ್ಲಿ ನನಗೆ ಅಪ್ಪ ಅಮ್ಮನಿಗಿಂತ ಅಜ್ಜಿ 5 ಪಟ್ಟು ಹೆಚ್ಚು ಅಂತಲೇ ನಾನು ಹೇಳ್ತೀನಿ. ನನ್ನ ಜೀವನದಲ್ಲಿ ನಾನು ಏನಾದರೂ ಒಂದು ಆಚಾರ ವಿಚಾರವನ್ನು ತಿಳಿದುಕೋಬೇಕಂದ್ರೆ ಅದಕ್ಕೆ ಕಾರಣ ಅಜ್ಜಿನೇ. ನಾನು ಚಿಕ್ಕವಳಿದ್ದಾಗ ಏನೇ ತುಂಟಾಟ ಮಾಡಿದ್ರು ಕ್ಷಮಿಸ್ತಾಯಿದ್ರು, ಏನೇ ತಪ್ಪುಗಳು ಮಾಡಿದ್ರು ತಿದ್ದುತ್ತಾ ಇದ್ದರು, ಬುದ್ಧಿ ಹೇಳ್ತಾಯಿದ್ರು, ಒಳ್ಳೆ ಮಾತುಗಳು ಹೇಳ್ತಾಯಿದ್ರು. ಅದಕ್ಕೆ ನನಗೆ ನನ್ನ ಅಜ್ಜಿ ತುಂಬಾ ನನ್ನ ಲೈಫಲ್ಲಿ ದೇವತೆ ಅಂತಲೇ ಹೇಳ್ತೀನಿ ನಾನು ನಮ್ಮ ಅಜ್ಜಿನ. ನಾನು ಚಿಕ್ಕವಳಿದ್ದಾಗ ಶಾಲೆಯಿಂದ ಮನೆಗೆ ಬರಬೇಕಾದ್ರೆ ಅಲ್ಲಿ ನಡೆದಿರುವಂಥ ಏನೇ ವಿಷಯ ಆಗಲಿ ಅದೆಲ್ಲ ನಾನು ನಮ್ಮ ಅಜ್ಜಿ ಜೊತೆ ಹೇಳ್ಕೊತಾ ಇದ್ದೆ. ಸೊ ನಾವು ಏನೇ ಹೇಳಿದ್ರು ಅದನ್ನು ಅರ್ಥ ಮಾಡಿಕೊಂಡು ಕೇಳೋ ಅಂಥ ಪೇಷನ್ಸ್ ಇಟ್ಕೊಂಡು ಕೇಳ್ತಾರಲ್ವ, ಅದು ತುಂಬಾ ಖುಷಿಯಾಗುತ್ತೆ ನನಗಂತೂ.
ಏನೂ ಬೇಜಾರು ಮಾಡ್ಕೊಳ್ಳಲ್ಲ, ಏನೂ ಹೇಳಲ್ಲ, ಕೇಳ್ತಾ ಇರ್ತಾರಲ್ವ, ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ತೀನಿ. ಪೇಷನ್ಸಿಂದ ಕೂಡ ಯಾರೂ ಕೇಳೋರಿರಲ್ಲ, ಬಟ್ ಅಜ್ಜಿ ಅಂದರು ಮಾತ್ರ ಯಾವಾಗಲೂ ಕೇಳಿಸ್ಕೊತಾರೆ, ಏನೇ ಹೇಳಿದ್ರು ಕೂಡ. ನಾನು ನೋಡಿರೋ ಪ್ರಕಾರ ನಮ್ಮ ಮನೆಗೆ ಯಾರೇ ಬರಲಿ ಹಸ್ವಿಂದ, ನಮ್ಮ ಅಜ್ಜಿ ಹೊಟ್ಟೆ ತುಂಬ ಊಟ ಕೊಟ್ಟು ಖುಷಿಯಾಗಿ ಮಾತಾಡಿ ಕಳಿಸೋದನ್ನು ನಾನು ತುಂಬ ಕಂಡಿದ್ದೀನಿ. ಅದಕ್ಕೆ ನನಗೆ ಅದೇ ರೂಢಿಯಾಗಿದೆ. ನಮ್ಮ ಮನೆಗೆ ಯಾರೇ ಬರಲಿ ನಾನು ಕೂಡ ಅದನ್ನೇ ಮಾಡ್ತೀನಿ. ನನಗೆ ಅವ್ರು ಮಾಡಿರೋವಂಥದ್ದೆಲ್ಲ ನನಗೆ ಇವಾಗ ಕಣ್ಮುಂದೆ ಕಾಣಿಸುತ್ತೆ. ಅದಕ್ಕೆ ನನಗೆ ತುಂಬ ಎಮೋಷ್ನಲ್ಲು ಆಗ್ತೀನಿ ಸಮ್ಟೈಮ್ಸು. ಅವ್ರು ಹೇಳ್ಕೊಟ್ಟಿರೋ ಒಳ್ಳೆ ಬುದ್ಧಿ, ಒಳ್ಳೆ ಮಾತು ಅವ್ರು ಹೇಳ್ಕೊಟ್ಟಿಲ್ಲ ಅಂದರೆ ನಾವು ಯಾವ ಥರ ಇರ್ತಿದ್ವೋ ಗೊತ್ತಾಗಲ್ಲ ಅಲ್ವಾ? ಸೊ ಅದಕ್ಕೆ ನಮ್ಮ ಅಜ್ಜಿಯಂದಿರು ಮಕ್ಕಳ ಜೊತೆ ಯಾವ ಥರ ಇರಬೇಕು ಆ ಥರ ಇರ್ತಾರೆ, ದೊಡ್ಡವ್ರ ಜೊತೆ ಯಾವ ಥರ ಇರಬೇಕು ಆ ಥರ ಇರ್ತಾರೆ. ನನ್ನ ಜೀವನದಲ್ಲಿ ನನಗೆ ಧೈರ್ಯ ತುಂಬಿ ಪ್ರೀತಿಯಿಂದ ಮಾತಾಡಿಸಿ ಸಂತೋಷ ಎಲ್ಲ ಅಂದರೆ ನನಗೆ ನಮ್ಮ ಅಜ್ಜಿನೇ. ನಾನು ಒಂದಿನ ಊಟ ಮಾಡ್ದಿರ ಸ್ಕೂಲ್ಗೆ ಏನಾದರೂ ಕೋಪ ಮಾಡಿಕೊಂಡು ಇಲ್ಲ ಏನೇ ಮಾಡ್ಕೊಂಡು ಹೋಗಿಬಿಟ್ರು ಅವರು ನನಗೆ ನನ್ನ ಫ್ರೆಂಡ್ಸ್ ಜೊತೆ ಹೋಟೆಲಲ್ಲಿ ತೆಗೆದ್ಬಿಟ್ಟು ಕೊಟ್ಟು ಕಳಿಸ್ತಾಯಿದ್ರು, ನನ್ನ ಮೊಮ್ಮಗಳು ಹಸಿವಿಂದ ಇರುತ್ತೆ ಅಂತ. ಸೊ ಇವೆಲ್ಲ ನೆನಪಾದಾಗ ನಾನು ತುಂಬಾ ಎಮೋಷ್ನಲ್ ಆಗಿಬಿಡ್ತೀನಿ. ನನಗೆ ಈಚ್ ಆ್ಯಂಡ್ ಎವ್ರಿ ಪಾಯಿಂಟ್ ಕೂಡ ತುಂಬ ನೆನಪಿದೆ. ಕೆಲವ್ರಿಗೆ ಎಷ್ಟೇ ಮಾಡಿದ್ರೂ ಕೂಡ ಅವರು ಅದನ್ನು ನೆನಪಿಸ್ಕೊಳ್ಳೋದು ಕೂಡ ಇಲ್ಲ, ಬಟ್ ನನಗೆ ಅದೆಲ್ಲ ಮರೆಯೋಕ್ಕೆ ಆಗೋದಿಲ್ಲ ಅಂತ ಒಂದು ವಿಷಯ ಇದು ನಮ್ಮ ಅಜ್ಜಿ ಇದು. ಇನ್ನೊಂದು ತುಂಬ ಬೇಜಾರಾಗೋ ವಿಷಯ ಏನಪ್ಪ ಅಂದರೆ, ನಾವು ಯಾವಾಗ ಬೆಳೆದು ದೊಡ್ಡವರಾಗ್ತೀವಿ ನೋಡಿ, ಆವಾಗ ತುಂಬ ಬ್ಯುಸಿ ಆಗ್ತೀವಿ ಕೆಲಸದಲ್ಲಿ. ಅಂಥ ಸಂದರ್ಭದಲ್ಲಿ ವಯಸ್ಸಾಗಿರುವಂಥ ನಮಗೆ ಎಷ್ಟೋ ಪ್ರೀತಿ ನೀಡಿ ಬುದ್ಧಿ ಎಲ್ಲ ಕಲಿಸಿ ಬೆಳೆಸಿರೋ ಅಜ್ಜಿಯನ್ನು ಮರೆತು ಬಿಡ್ತೀವಿ. ಆದರೆ ನಮ್ಮ ಅಜ್ಜಿ ಮಾತ್ರ ಪ್ರತಿ ಕ್ಷಣ ನಮ್ಮನ್ನು ನೆನೆಸ್ಕೊಳ್ತಾನೆ ಇರ್ತಾರೆ. ನಮ್ಮ ಅಜ್ಜಿನೇ ಅಂತ ಅಲ್ಲ, ಎಲ್ಲರಿಗೂ ಈ ಥರನೇ ಇರ್ತಾರೆ ಅಂತ ಅನಿಸುತ್ತೆ ಅಜ್ಜಿಯಂದರು. ನಮ್ಮ ಬಗ್ಗೆನೇ ನೆನೆಸ್ಕೊಳ್ತಾ, ನಮ್ಮ ಆರೋಗ್ಯದ ಬಗ್ಗೆನೇ ಕ್ಷೇಮ ಸಮಾಚಾರಗಳನ್ನ ತಿಳ್ಕೊತಾನೆ ಇರ್ತಾರೆ ಅವರು. ಅವರ ಪ್ರೀತಿಗೆ ಬೆಲೆ ಕಟ್ಟೋಕ್ಕೆ ಆಗೋದೇ ಇಲ್ಲ. ಎಲ್ಲರೂ ಹೇಳ್ತಾರೆ ತಂದೆ ತಾಯಿಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ ಅಂತ. ನನಗೆ ನನ್ನ ಲೈಫಲ್ಲಿ ಅಜ್ಜಿಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ ಅಂತ ಹೇಳ್ತೀನಿ ನಾನು. ನಮ್ಮ ಹತ್ರ ಏನೂ ಕೂಡ ಬಯಸಲ್ಲ ಅವರು. ನಮ್ಮ ಬಳಿ ಮಾತಾಡಬೇಕು, ನಮ್ಮ ಜೊತೆ ಇರಬೇಕು ಅಂತ ಬಯಸ್ತಾರೆ ಅವರು. ಆ ಥರ ಬಯಸಿದಾಗ ನಾವು ಕರ್ಕೊಂಡು ಬಂದು ಚೆನ್ನಾಗಿ ನೋಡ್ಕೋಬೇಕು ಅವರಿಗೆ. ನನ್ನ ಪ್ರಕಾರ ಅಷ್ಟು ಸಾಕಿರೋ ಅಜ್ಜಿನ ಇರುವಾಗ ನೋಡ್ಕೊಳ್ದೆ ಇಲ್ಲದೆ ಇರುವಾಗ ಬಾಧೆ ಪಡ್ತಾರಲ್ವ, ಅಂಥವ್ರನ್ನ ಕಂಡರೆ ನನಗೆ ಆಗೋದಿಲ್ಲ.
ಇರೋವಾಗ ಅವ್ರಿಗೆ ಏನೂ ಕೊಡದೇ ಇದ್ದರೂ ಪರವಾಗಿಲ್ಲ, ಅವ್ರಿಗೇನೂ ಇಲ್ಲದೇ ಇದ್ದರೆ ಪರವಾಗಿಲ್ಲ, ಅವರ ಕ್ಷೇಮ ಆರೋಗ್ಯದಿಂದ ಇದ್ದೀರಾ ಅಂತ ಒಂದು ಮಾತು ಕೇಳೋದ್ರಿಂದ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಅವ್ರಿಗೆ ನನಗೂ ಇದ್ದಾರೆ ನನ್ನ ಕ್ಷೇಮ ಸಮಾಚಾರಗಳನ್ನ ತಿಳ್ಕೊಳ್ಳೋರು ಅಂತ ಅವ್ರಿಗೂ ಅನ್ನಿಸ್ಬೇಕು, ನಾವು ಆ ಥರ ಇರಬೇಕು ಅವ್ರ ಜೊತೆ. ಸೊ ಅದಕ್ಕೆ ನಾನು ಯಾವಾಗಲೂ ನನ್ನ ಜೊತೆನೇ ಇರು ಅಂತ ಕೂಡ ನಮ್ಮ ಅಜ್ಜಿಗೆ ನಾನು ಹೇಳ್ತೀನಿ. ಬಟ್ ಅವರು ಊರಲ್ಲಿ ಇರ್ತಾರೆ. ಬಟ್ ಅವರು ಅಂದರೆ ಊರ ಕಡೆಯೇ ಇರೋಕ್ಕೆ ಅವ್ರಿಗೂ ಈ ಕಡೆ ಕೂಡ ಅಡ್ಜಸ್ಟ್ ಆಗ್ತಾರೆ ಅಂತ ಅವರವರು. ಬರೀ ಹಳ್ಳಿಯಲ್ಲೇ ಇರಬೇಕು ಅಂತ ಏನಿಲ್ಲ, ಅವರು ಇಲ್ಲಿ ಬಂದರೆ ಇಲ್ಲೂ ಬರ್ತಾರೆ, ಅಲ್ಲೂ ಇರ್ತಾರೆ. ಸೊ ಎರಡೂ ಕಡೆ ಕೂಡ ಅಡ್ಜಸ್ಟ್ ಆಗ್ತಾರೆ ಅವರು. ಸಮ್ಟೈಮ್ಸ್ ತುಂಬ ಬೇಜಾರಾಗುತ್ತೆ. ಅದಾದಮೇಲೆ ಅವರು ಇರುವಾಗೆ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್ ನಾನು ನಿಮಗೂ ಕೂಡ. ನಿಮ್ಮಿಂದ ಏನೂ ಆಗಿಲ್ಲ ಅಂದರೂ ಪರವಾಗಿಲ್ಲ, ಕೊಡೋಕ್ಕೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ನೀವು ಅಟ್ಲೀಸ್ಟು ಒಂದು ದಿನಕ್ಕೆ ಒಂದು ಸಲ ಆದರೂ ಫೋನ್ ಮಾಡಿ ಮಾತಾಡಿ ಅವ್ರಿಗೆ. ಅಟ್ಲೀಸ್ಟ್ ಒಂದಿನ ಆಗಿಲ್ಲ ಅಂದರೆ 2 ಡೇಸ್ಗೆ ಒಂದು ಸಲ ಆದರೂ ಫೋನ್ ಮಾಡಿ ಮಾತಾಡಿ. ಇರುವಾಗ ಮಾತ್ರನೇ ನೋಡ್ಕೊಳಕ್ಕಾಗುತ್ತಲ್ವ? ಸೊ ಅದರಿಂದ ನಾನು ಇಷ್ಟು ಹೇಳ್ತಾ ಇದ್ದೀನಿ. ಪದೇ ಪದೇ ಬೇಜಾರು ಮಾಡ್ಕೋಬೇಡಿ ಯಾರು ಕೂಡ, ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂತ. ಅವರು ಇರುವಾಗೆ ನೋಡ್ಕೋಬೇಕಲ್ವ, ಅದರಿಂದ ಹೇಳ್ತಾ ಇದ್ದೀನಿ. ನಿಮ್ಗೆ ಅಟ್ಲೀಸ್ಟ್ ಅರಿವಾಗುತ್ತೆ ಅಂತ, ಯಾರು ನೋಡ್ಕೊಳ್ಳಲ್ಲ ಅವ್ರಿಗೆ ಅಟ್ಲೀಸ್ಟ್ ಅರಿವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಅವರು ದೂರ ಹೋಗ್ಬಿಟ್ರೆ ಮತ್ತು ಅವರು ಎಷ್ಟೇ ಬಾ ಅಂದರೂ ಕೂಡ ಬರೋದಿಲ್ಲ ಅಲ್ವಾ? ಇವಾಗ ಅವ್ರು ಕೊಟ್ಟಿರೋ ಪ್ರೀತಿ, ಅವ್ರು ಹೇಳಿರೋ ಮಾತು, ಅವ್ರು ಹೇಳಿರೋ ಬುದ್ಧಿ ಮಾತುಗಳೇ ನಮಗೆ ನೆನಪಾಗೋದಷ್ಟೇ. ಸೊ ಆವಾಗ ನಾವು ಏನೂ ಹೇಳಕ್ಕೆ ಏನೂ ಮಾಡೋಕ್ಕಾಗಲ್ಲ. ನಾವು ಆ ದಿನಗಳನ್ನ ಎಷ್ಟೇ ನೆನೆಸ್ಕೊಂಡ್ರೂ ಕೂಡ ಅವರು ಮತ್ತೆ ನಮ್ಮ ಜೊತೆ ಬರಲ್ಲಲ್ವ, ನಮ್ಮ ಎದುರುಗಡೆ ನಿಲ್ಲಲ್ಲಲ್ವ. ಸೊ ಅಷ್ಟೇ, ಎಲ್ಲರೂ ಅಷ್ಟೇ, ಅವ್ರ ಅಜ್ಜ ಅಜ್ಜಿ ಬದುಕಿರೋ ಹಾಗೆ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರಿಗೆ ನೋವು ಕೊಡಬೇಡಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಓಕೆ, ಇಷ್ಟು ಫ್ರೆಂಡ್ಸ್ ನಾನು ಹೇಳ್ಬೇಕು ಅಂದ್ಕೊಂಡಿರೋ ಮಾತುಗಳು. ಸೊ ಯಾರಿಗಾದರೂ ನಾನು ಮಾತಾಡಿರೋದು ಇಷ್ಟ ಆಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಸೊ ಅದಾದಮೇಲೆ ಹೂವು ಕಟ್ತಾಯಿದ್ದೀನಿ, ನೋಡ್ಬೋದಲ್ಲ. ಇನ್ನೊಂದು ಹೂವು ಏನಪ್ಪ ಅಂದರೆ ಒಂದು ಮೊಳ ಬಂದು 40 ಆ ಥರ ಹೇಳ್ತಾರೆ. ಅದೇ ನಾವು ಲೂಸು 100 ಗ್ರಾಮ್ಸೇ 50 ಇರುತ್ತೆ. ಆ ಥರ ಲೂಸ್ ತಗೊಂಡ್ಬಿಟ್ಟು ಕಟ್ಟಿದ್ರೆ ತುಂಬ ಹೂವು ಆಗುತ್ತೆ.
ಸೊ ಹೂವು ಕಟ್ಟಿದ್ದಾದಮೇಲೆ ನಾವು ಪೂಜೆ ಮಾಡಿಬಿಟ್ಟೆ. ಪೂಜೆ ಮಾಡಿದಾದಮೇಲೆ ನಮ್ಮ ಹಸ್ಬೆಂಡು ಬಂದರು. ಸೊ ಎಲ್ಲರೂ ಊಟ ತಿಂದು ಅವರು ಸ್ವಲ್ಪ ಹೊತ್ತು ಟಿವಿ ನೋಡ್ತಾ ಅಜ್ಜಿ ಜೊತೆ ಮಾತುಗಳು ಹೇಳ್ಕೊಂಡು ಕೂತಿದ್ವಿ. ಹೂವು ಕಟ್ಟಿದ್ದೆಲ್ಲ ಆಯಿತು. ನೋಡಿದ್ರಲ್ಲ ಎಷ್ಟು ಮೊಳ ಹೂವು ಆಯಿತು ಅಂತ. 5 ಮೊಳ ಆಯಿತು ಅನಿಸುತ್ತೆ. ತುಂಬ ಹೂವು ಆಯಿತು. ಮತ್ತು ವಿಡಿಯೋದಲ್ಲಿ ಸಿಗ್ತೀವಿ ಗಾಯ್ಸ್. ಬಾಯ್.